ಭಾರತವನ್ನು ಸಾಮಾಜಿಕ ಹಾಗೂ ಆರ್ಥಿಕವಾಗಿ ಅಭಿವೃದ್ಧಿಯತ್ತ ಕೊಂಡೊಯ್ಯಲು ಸ್ವಾವಲಂಬಿಗಳಾಗಿ ಸ್ವದೇಶಿ ಉತ್ಪನ್ನಗಳನ್ನು ತಯಾರಿಕೆ ಹಾಗೂ ಖರೀದಿಯಿಂದ ಸಾಧ್ಯ ಅಂತ ಬಿಜೆಪಿ ಜಿಲ್ಲಾಧ್ಯಕ್ಷರು ಹೇಳಿದರು. ದೊಡ್ಡಬಳ್ಳಾಪುರದ ಬಿಜೆಪಿ ಕಾರ್ಯಾಲಯದಲ್ಲಿ ಆಯೋಜಿಸಿದ್ದ ಆತ್ಮನಿರ್ಭರ ಭಾರತ ಸಂಕಲ್ಪ ಅಭಿಯಾನದಲ್ಲಿ ಮಾತನಾಡಿದ ಅವರು, ಪ್ರತಿ ಮನೆಯೂ ಸ್ವದೇಶಿ ವಸ್ತುಗಳ ಖರೀದಿಸೋದ್ರಿಂದ ಆತ್ಮನಿರ್ಭರ ಭಾರತ ಸಂಕಲ್ಪ ಅಭಿಯಾನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಆಲೋಚನೆ ಭಾರತವನ್ನು ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಸ್ವಾವಲಂಬಿ ಮಾಡೋದು ಅವರ ಗುರಿ ಎಂದರು. ಈ ಅಭಿಯಾನ ಸೆಪ್ಟೆಂಬರ್ 25ರಂದು ಪಂಡಿತ್ ದೀನದಯಾಳ್ ಉಪಾಧ್ಯಾಯರ ಜನ್ಮದಿನದಂದು ಪ್ರಾರಂಭಿಸಿ ಡಿಸೆಂಬರ್ 25ರಂದು ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನದಂದು ಸಮಾರೋಪಗೊಳ್ಳುತ್ತದೆ. ಅಭಿಯಾನದಲ್ಲಿ ಸಾಮಾನ್ಯ ನಾಗರಿಕರು ಪಾಲ್ಗೊಳ್ಳುವಿಕೆಯಿಂದ ರಾಷ್ಟ್ರೀಯ ಚಿಂತನೆಗೆ ಶಕ್ತಿ ತುಂಬಲಿದೆ. ಪ್ರತಿಯೊಬ್ಬ ಭಾರತೀಯನಿಗೂ ಆತ್ಮನಿರ್ಭರ ಭಾರತದ ಸಂದೇಶ ತಲುಪಿಸುವ ಕಾರ್ಯ ಆಗಬೇಕಿದೆ ಎಂದರು.
ಈ ರೇಷ್ಮೆಯನ್ನು ನಾವು ಹೊರಗಡೆ ಕಳಿಸಿ ಅಲ್ಲಿಂದ ತರಿಸಿ ನಾವು ಅದನ್ನು ಉಟ್ಕೊಳ್ಳೋಂಥ ಪರಿಸ್ಥಿತಿ ಇತ್ತು. ಇವತ್ತು ಆ ಪರಿಸ್ಥಿತಿ ಇಲ್ಲ. ಅದಕ್ಕೆ ಗುಡಿ ಕೈಗಾರಿಕೆಗಳನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ಆ ಕಾನ್ಸೆಪ್ಟಲ್ಲಿ ಈ ಖಾದಿ ಅಭಿವೃದ್ಧಿ, ಖಾದಿ ಬಟ್ಟೆಗಳನ್ನು ಯೂಸ್ ಮಾಡುವಂಥದ್ದು, ಖಾದಿ ಭಂಡಾರಗಳನ್ನು ತೆರೆಯುವಂಥದ್ದು, ಇದನ್ನೆಲ್ಲ ನಮಗೆ ಈ ಅಭಿಯಾನದಲ್ಲಿ ಮಾಡಬೇಕು ಅಂತ ಒಂದು ಆದೇಶ ಇದೆ. ನರೇಂದ್ರ ಮೋದಿಯವರು ಕೊಟ್ಟಂಥ ಆದೇಶ ಇದೆ. ಅದನ್ನು ರಾಷ್ಟ್ರ ಮಟ್ಟದಲ್ಲಿ ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ರಾಜ್ಯ ಮಟ್ಟದಲ್ಲೂ ಇದನ್ನು ಅನುಷ್ಠಾನ ಮಾಡ್ತಾರೆ. ಪ್ರತಿ ಮಂಡಲದಲ್ಲೂ ಮಾಡ್ಕೊಂಡು ಬರ್ತಾ ಇದ್ವಿ, ಜಿಲ್ಲಾ ಮಟ್ಟದಲ್ಲೂ ಮಾಡಿದ್ವಿ. ಈಗ ನಮ್ಮಲ್ಲಿ ಉತ್ಪತ್ತಿಯಾದಂಥ ವಸ್ತುಗಳನ್ನು ನಾವೇ ಬಳಕೆ ಮಾಡ್ಕೊಬೇಕು ಅನ್ನೋದು ಒಂದು ನಮ್ಮ ಕಾನ್ಸೆಪ್ಟ್. ಮತ್ತು ಇತ್ತೀಚಿನ ದಿನಗಳಲ್ಲಿ ಪಹಲ್ಗಾಮ್ನಲ್ಲಿ ನಡೆದಂಥ ಯುದ್ಧದ ಪರಿಸ್ಥಿತಿ ನಾವು ನೋಡಿದ್ದೀವಿ. ಇಡೀ ನಮ್ಮ ಬೆಂಗಳೂರಲ್ಲೇ ತಯಾರಾದಂಥ ಇವತ್ತು ಏನು ವೆಪನ್ಗಳಿದೆ, NDA ಮತ್ತು ಇದು NDA ಅವೆಲ್ಲ ಇದಾವಲ್ಲ, ಈ ಅಲ್ಲಿ ತಯಾರಾದಂಥ ಒಂದು ವೆಪನ್ಗಳು ಇಡೀ ದೇಶವನ್ನು ಕಣ್ಬೆಬ್ಬರಗಾಗಿ ನೋಡುವಂತೆ ಮಾಡಿದಂಥ ಒಂದು ವೆಪನ್ಗಳನ್ನು ನಮ್ಮ ಬೆಂಗಳೂರಲ್ಲಿ ಇದು ದೇವನಹಳ್ಳಿಯಲ್ಲೂ ಒಂದು ಯೂನಿಟ್ ಇದೆ, ಅದು ತಯಾರು ಮಾಡಿದಂಥ ಯೂನಿಟನ್ನು ಬಳಸ್ಕೊಂಡು ನಾವು ಇವತ್ತು ಇಡೀ ದೇಶದ ಆರ್ಥಿಕವಾಗಿ ದೇಶದ ಭದ್ರತೆಗಾಗಿ ಬಳಸಿದ್ದೀವಿ. ಇಂಥ ಒಂದು ಆತ್ಮನಿರ್ಭರ ಭಾರತದಲ್ಲಿ ನಾವು ತಯಾರು ಮಾಡ್ತಕ್ಕಂಥ ವಸ್ತುಗಳನ್ನು ನಮ್ಮಲ್ಲೇ ಉತ್ಪತ್ತಿ ಆಗಬೇಕು ಅನ್ನೋದು ಒಂದು ಇದು ನಮ್ಮದು.